Sir, Bigg Boss ನೋಡ್ತಿದ್ದೀರಾ?
ಹಾಂ, ನೋಡ್ತಾ ಇದ್ದೀನಿ.
ಸರ್, ಇನ್ನು 20 ದಿನ ಮಾತ್ರ ಇದೆ.
ಓಕೆ.
Grand finale.
ಹಾಂ.
ಫಿನಾಲಿ ಸ್ಟೇಜ್ ಮೇಲೆ ಯಾರು ನೋಡ್ತೀರಾ ಸರ್? ಸುದೀಪ್ ಅವ್ರ ಕೈಯಲ್ಲಿ ಕೈ ಎತ್ತಬೇಕು ಅಂದ್ರೆ ಯಾರು ಎತ್ತಬೇಕು?
ಸರ್, ಕಿಚ್ಚ ಸುದೀಪ್ ಅವರು ಕೈ ಎತ್ತಬೇಕಾಗಿರೋದು ವರ್ತೂರು ಸಂತೋಷ್ ಅವ್ರು ಕೈ ಎತ್ತಬೇಕು ನಾನು ಭಾವಿಸ್ತೀನಿ.
ಯಾಕೆ ಸರ್?
ಯಾಕೆ ಅಂದರೆ ಅವರು ರೈತರ ಪರವಾಗಿರೋರು, ರೈತರಿಗೋಸ್ಕರ ಇರೋರು, ಅವರೇ ಗೆಲ್ಲಿ ಅಂತ ನಾವು ಹೇಳ್ಬೇಕು. ಕಿಚ್ಚ ಸುದೀಪ್ ಅವ್ರು ಕೈ ಎತ್ತಬೇಕಾದ್ರೆ ವರ್ತೂರು ಸಂತೋಷ್ ಅವ್ರಿಗೆ ಕೈ ಎತ್ತಲಿ ಅಂತ ನಾನು ಭಾವಿಸ್ತೀನಿ. ನಾನೇ ಅಂತಲ್ಲ, ರಿಯಲ್ ಸ್ಟಾರ್ ಅಭಿಮಾನಿಗಳು, ಉಪ್ಪಿ ಸರ್ ಅಭಿಮಾನಿಗಳು ಯಾರ್ಯಾರಿದ್ದಾರೋ ಅವರೆಲ್ಲ ಬಯಸೋದು ಅದನ್ನೇ ಅಂತ ಕೇಳ್ತೀನಿ. ಸರ್, ಸಿಂಗಲ್ಲಾಗಿ ಬರೋನು ಸಿಂಗ, ಒಂದು ಸಣ್ಣ ಟೂಲ್ಸ್ ಹಾಕೊಂಡು ಬರೋಣ ಈ ಜಿಂಗ. ಅವ್ರಿಗೆ ಎಷ್ಟೇ ನೋವು ಕೊಟ್ಟಿರಲಿ, ಅವ್ರಿಗೇನೇ ತೊಂದರೆ ಕೊಟ್ಟಿರಲಿ, ಅವ್ರನ್ನೆಲ್ಲ ಅದನ್ನೆಲ್ಲ ಜಯಿಸ್ಕೊಂಡು ಬರ್ತಾರೆ ಅಂತ ನಾನು ಭಾವಿಸ್ತೀನಿ ಸರ್.
ಸರ್, ಯಾಕೆ ಸರ್ ಅವ್ರು ಇಷ್ಟ ನಿಮಗೆ?
ಸರ್, ಅವ್ರು ಯಾಕೆ ಇಷ್ಟ ಅಂತ ಹೇಳ್ತಲ್ವ ಸರ್, ಅವರು ರೈತರಿಗೋಸ್ಕರ ಅನ್ನೋದು, ರೈತರ ಪರವಾಗಿ ಇರೋದು. ನಾವು ಒಬ್ಬರು ರೈತರಾಗಿ, ನಾವು ದಿನನಿತ್ಯ ವ್ಯಾಪಾರ ಮಾಡೋರು, ಬೀದಿ ಕಾರ್ಮಿಕರಾಗಿ ಅವ್ರು ಗೆಲ್ಲಬೇಕು ಅಂತ ನಮ್ಮ ಆಸೆನೇ ಅಂತಲ್ಲ, ಇದು ಲಕ್ಷಾಂತರ ಜನದ ಆಸೆ ಸರ್. ಒಳ್ಳೇದಾಗಲಿ ಅಂತ ನಾನು ಭಾವಿಸ್ತೀನಿ. Thank you.
ಹಾಂ ಮೇಡಮ್, ನಮಸ್ತೆ.
ನಮಸ್ತೆ.
ಹಾಂ, ಬಿಗ್ ಬಾಸ್ ನೋಡ್ತಿದ್ದೀರಿ?
ನೋಡ್ತಾ ಇದ್ದೀನಿ.
ಇನ್ನೇನು 20 ದಿನ ಟೈಮ್ ಇದೆ ಗ್ರ್ಯಾಂಡ್ ಫಿನಾಲೆ.
ಹೌದು.
ನಿಮ್ಮ ಯಾರು ಗೆಲ್ಲಬೇಕು, ಯಾರು ಟಾಪ್ 5ಗೆ?
ಯಾರು ಗೆಲ್ಲಬೇಕು ಅನ್ನೋದಕ್ಕಿಂತಲೂ ಹೆಚ್ಚಿನಾಗಿ ಯಾರಿಗೆ ಅದಕ್ಕೊಂದು ಅರ್ಹತೆ ಇರುತ್ತೆ ಅಂತಕ್ಕಂಥವ್ರು ಅವ್ರು ಗೆಲ್ಲಬೇಕು. ಆಮೇಲೆ ಜನ ಅಂತಕ್ಕಂಥ ಜನ ಯಾವುದೋ ಒಂದು ರಾಜಕೀಯಕ್ಕೆ ಓಟ್ ಹಾಕ್ತಾರಲ್ಲ, ಇವ್ರು ನಮ್ಮವರು, ಇವ್ರು ನಮ್ಮ ಸಂಬಂಧ, ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ತಂಗಿ, ಈ ತರಹ ಒಂದು ಭಾವನೆ ಬಿಟ್ಟು ಅಕ್ಕ ನಮ್ಮ ತಂಗಿ ಅಥವಾ ನಮ್ಮ ಸಂಬಂಧ ಅಂತಕ್ಕಂಥದ್ದು ಯಾವುದೇ ಒಂದು ಲಿಂಕ್ ಇಟ್ಕೊಳ್ದಲೇ ಯಾರಿಗೆ ಒಂದು ಈ ಒಂದು ಗೆಲ್ಲೋವಂಥ ಅರ್ಹತೆ ಇರುತ್ತೆ ಅಂಥವ್ರಿಗೆ ವೋಟ್ ಮಾಡಬೇಕು ಅಂತ ನಾನು ಜನಗಳು ಅರ್ಥ ಮಾಡ್ಕೊಳ್ಬೇಕು. ಮತ್ತು ನನಗೆ ಈ ಒಂದು ಬಿಗ್ ಬಾಸ್ ಅಂತಕ್ಕಂಥದ್ದು ಜನಗಳಿಗೆ ಟೈಮ್ ಪಾಸ್ ಅನ್ನೋ ಒಂದು ಕಾರ್ಯಕ್ರಮ ಅಂತ ನನಗನ್ಸುತ್ತೆ. ಇದರಲ್ಲಿ ಅಂತಹ ಒಂದು ಜನತೆಗೆ ಮುಟ್ಟುವಂತಹ ಒಂದು ಸಂದೇಶ ಏನೂ ಇಲ್ಲ. ಆಮೇಲೆ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ನಾವು ಎಲ್ಲಿದ್ದೀವಿ, ನಾವು ಏನು ಮಾತಾಡಬೇಕು, ನಾವು ಮಾತಾಡ್ತಕ್ಕಂಥದ್ದು ಜನ ಎಷ್ಟು ಕೋಟಿ ಜನ, ಎಷ್ಟು ಲಕ್ಷಾಂತರ ಜನ ನೋಡ್ತಾರೆ, ಅವ್ರ ಮನ ಮುಟ್ಟುತ್ತೆ. ಆ ಮನ ಮುಟ್ಟುವಂತ ಮಾತಾಡಬೇಕೇ ವಿನಃ ಎಲ್ಲರಿಗೂ ಮನ ಕಲ್ಕೊಂತ ಮಾತಾಡಬಾರ್ದು. ಆಮೇಲೆ ಅಲ್ಲಿ ಹೆಣ್ಣು ಮಕ್ಕಳು ಅಷ್ಟೇ ಪರಮಾವಧಿ ಎಷ್ಟೋ ಹೆಣ್ಣು ಮಕ್ಕಳು ಅತ್ತೆ ಮನೇಲಿ ಇರ್ತಾರೆ ಅಥವಾ ಮನೆ ತವ್ರ ಮನೇಲಿ ಎಲ್ಲ ಹೆಣ್ಣು ಮಕ್ಕಳನ್ನ ಎಜುಕೇಷನ್ ಮಾಡ್ತಿರ್ತಕ್ಕಂಥ ಈಗಿನ ಹೆಣ್ಮಕ್ಳಿಗೆ ಅವ್ರು ಮಾತಾಡ್ತಕ್ಕಂಥ ಮಾತುಗಳು ಅದರಲ್ಲಿ ಈ ಮಕ್ಕಳು ಒಂಥರ ಜೋರಾಗಿ ಮಾತಾಡತಕ್ಕಂಥದ್ದಾಗಲಿ ಅಥವಾ ನಾವು ಈ ಥರ ರೂಢಾಗಿ ವರ್ತನೆ ಮಾಡ್ತಕೊಳ್ತಕ್ಕಂಥ ಒಂದು ಕ್ಯಾರೆಕ್ಟರ್ನ ಅಲ್ಲಿ ಒಂದು ಅಲ್ಲಿ ನೋಡಿ ಕಲ್ತ್ಕೊಳ್ತಾರೆ ಅಂತ ನಾನೊಂದು ಭಾವನೆ ಇದೆ. ಆಮೇಲೆ ವಿನಯ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ ವಿನಯ್ಗೆ ನಾನು ಕಂಡಂಗೆ ತುಂಬ ಅಹಂಕಾರ ಇದೆ. ವಿನಯ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಮಹಾ ದೊಡ್ಡ ಶಕ್ತಿವಂತ, ನಾನು ಬಲಶಾಲಿ, ನಾನು ತುಂಬ ಜನಗಳಿಗೆ ಪಾಪ್ಯುಲಾರಿಟಿ ಆಗಿರ್ತಕ್ಕಂಥ ವ್ಯಕ್ತಿ ಅಂತ ವಿನಯ್ ಅನ್ಕೊಂಡಿದ್ದಾರೆ. ಖಂಡಿತ ತಪ್ಪು. ಯಾವುದೇ ವ್ಯಕ್ತಿ ಗೆಲ್ತೀವಿ ಅಂದಮೇಲೆ ನನ್ನ ಒಂದು ಶಕ್ತಿಯಿಂದನೇ ಗೆಲ್ತೀವಿ ಅಂತಕ್ಕಂಥ ತಪ್ಪು. ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿತ್ವ ಅದು ಎದುರುಗಡೆ ಇರ್ತಕ್ಕಲ್ಲ ಅವರ ಒಂದು ವೀಕ್ನೆಸ್, ಅವರ ಒಂದು ವೀಕ್ನೆಸ್ಸಿಂದ ಇವ್ರು ಗೆದ್ದಿರ್ತಾರೆ, ಅದನ್ನು ಯೋಚನೆ ಮಾಡಬೇಕು. ಆಮೇಲೆ ವಿನಯ್ ಮಾತಾಡೋ ಮಾತು ಅವರು ಎಂಥವ್ರಿಗೂ ತುಂಬ ಬೇಜಾರು ಅನ್ಸುತ್ತೆ. ಅವ್ರು ನಿಜವಾಗ್ಲೂ ಹೇಳಬೇಕು ಅಂದ್ರೆ ನನಗೆ ಗೆದ್ರೆ ತುಂಬ ಬೇಜಾರು ಅನ್ಸುತ್ತೆ. ನನಗೆ ಯಾವಾಗ್ಲೂ ಒಂದು ಜನನ ಮುಟ್ಟಿಸ್ಬೇಕು, ಜನನ ಮುಟ್ಟುವಂಥ ಮಾತು ಆಡಬೇಕು. ಆಮೇಲೆ ಜನಗಳ ಹತ್ರ ನೀನು ಹೆಂಗೆ ಜನ ಮನಸ್ಸನ್ನ ಗೆಲ್ಲಬೇಕು ಅನ್ನೋದು ಒಂದು ಗುಣ ಆ ವಿನಯ್ನಲ್ಲಿ ಕಾಣ್ತಾ ಇಲ್ಲ. ವಿನಯ್ಗೆ ಇನ್ನೂ ಒಂದು ಹೇಳ್ತೀನಿ, ನಾನು ವೈಯಕ್ತಿಕವಾಗಿದ್ದೀನಿ, ನಿಜವಾಗ್ಲೂ ವಿನಯ್ಗೆ ಮುಟ್ಟುತ್ತೋ ಇನ್ಯಾರಿಗೆ ಮುಟ್ಟುತ್ತೋ ಗೊತ್ತಿಲ್ಲ. ವಿನಯ್ ಅವರು ಒಂದು ಈಶ್ವರನ ಪಾತ್ರ ಅಂತಕ್ಕಂಥದ್ದವ್ರನ್ನ ಮಾಡಿದ್ರು. ಆ ಒಂದು ದೇವ್ರ ಪಾತ್ರ ಮಾಡಿರ್ತಕ್ಕಂಥ ವ್ಯಕ್ತಿಗೆ ದೇವ್ರ ಗುಣ ಇಲ್ಲದೆ ಇದ್ರೂ ಪರವಾಗಿಲ್ಲ, ಮನುಷ್ಯನಲ್ಲಿ ಏನು ಒಳ್ಳೆ ಗುಣ ಇರುತ್ತೋ ಆ ಒಂದು ಗುಣ ಬೆಳೆಸ್ಕೊಂಡ್ರೆ ವಿನಯ್ ತುಂಬ ಒಳ್ಳೇದು ಅಂತ ನನ್ಗನ್ಸುತ್ತೆ. ಮತ್ತೆ ನನಗೆ ಫೈನಲ್ಗೆ ನನಗೆ ತುಂಬ ಇಷ್ಟವಾದ ವ್ಯಕ್ತಿ ಯಾರು ಗೆಲ್ಲಬಹುದು ಅಂತಂದರೆ ನನಗೆ ಯಾರೋ ಪ್ರತಾಪ್ ಒಂದು ಗೆಲ್ಲಬೇಕು ಅಂತ ನನಗೊಂದು ಮನಸ್ಸಿನಲ್ಲಿದೆ. ಸಂಗೀತ ಮುಂಚೆ ಯಾವಾಗಲೂ ಅಷ್ಟೇ, ಆ ಹುಡುಗಿ ತುಂಬ ಜೋರಾಗಿ ಮಾತಾಡಿದಾಗ ನಾನು ಹುಡುಗಿನ ಅನ್ಕೊಳ್ತಾ ಇದ್ದೆ, ಏನು ಈ ಪಾಟಿ ಬಾಯಿ ಮಾಡ್ತಾಳೆ ಹುಡುಗಿ ಅಂತ ಅನ್ಕೊಳ್ತಾ ಇದ್ದೆ. ಬಟ್ ಆ ಹುಡುಗಿ ಇವಾಗ ಸ್ವಲ್ಪ ತನ್ನ ವರ್ತನೆಯಲ್ಲಿ ಸ್ವಲ್ಪ ಚೇಂಜ್ ಆಗಿದ್ದಾಳೆ. ಆಮೇಲೆ ಆ ಹುಡುಗಿಗೆ ಎಬಿಲಿಟಿ ಇದೆ. ಆ ಹುಡುಗಿ ಯಾವುದೇ ಒಂದು ಕಾನ್ಸೆಪ್ಟ್ ಕೊಡ್ಬೋದು, ಯಾವುದೇ ಒಂದು ಆಟ ಕೊಡ್ಬೋದು, ಏನೇ ಕೊಡ್ಬೋದು, ಅದನ್ನ ಲೀಲಾಜಲ್ವಾಗಿ ಗೆಲ್ತಾಳೆ. ಆ ಒಂದು ಗುಣ ಆ ಸಂಗೀತ ಆಗಿದೆ. ಅದರಿಂದ ನನಗೆ ಪ್ರತಾಪ ಮತ್ತೆ ಸಂಗೀತ ಗೆಲ್ಲಬೇಕು ಅಂತ ಆಸೆ ಇದೆ. ಮತ್ತೆ ನನಗೆ ಅಲ್ಲಿ ಅಮಾಯಕರು ತುಂಬ ಒಳ್ಳೆ ಗುಣ ಅನ್ಸೋದು ನನಗೆ ಅಂದರೆ ವರ್ತೂರ್ ಸಂತೋಷ್ ಅವ್ರ ಗುಣ ನನಗೆ ಒಂಥರ ಮುಗ್ಧವಾದ ಮನಸ್ಸು ಅನ್ಸುತ್ತೆ. ಆಮೇಲೆ ಇವರು ಯಾರು, ತುಕಾಲಿ ಜಾಣದಡ್ಡ, ಭಾಳ ಜಾಣದಡ್ಡ. ಆಮೇಲೆ ಕಾರ್ತಿಕ್ಕು ಅಂತರ್ಪಿಶಾಚಿ ಥರ ಎಲ್ಲಿ ಹಿಡಿಬೇಕು, ಏನು ಮಾಡಬೇಕು, ಯಾರನ್ನ ಕಂಡುಹಿಡಿಬೇಕು, ಯಾರ ಹತ್ರ ನಾನು ಗಿಟ್ಟಿಸ್ಕೊಳ್ಬೇಕು ಅಂತಕ್ಕಂಥದ್ದು ಕಾರ್ತಿಕ್ಕಿಗಿದೆ. ಆಮೇಲೆ ಇಲ್ಲೆಲ್ಲರೂ ಆಕಾಶ ಭೂಮಿ ಒಂದೇ ಥರ ಇರ್ತಾರಷ್ಟೇ. ಅದನ್ನೇ ಹೇಳಕ್ ಬಂದೆ, ಏನು ಗೊತ್ತಾ, ಕಾರ್ತಿಕ್ಕು ಮತ್ತೆ ಸಂಗೀತ ಸ್ನೇಹ ಹೆಂಗಿತ್ತು ಅಂತಂದ್ರೆ ನೋಡೋರ್ಗೆ ಆಕಾಶ ಭೂಮಿ ಒಂದೇ ಥರ ಇದೇನೋ ಅನಿಸುತ್ತೆ. ಆಮೇಲೆ ಗೊತ್ತಾಗುತ್ತೆ ಆಕಾಶ ಅಷ್ಟು ದೂರ ಇದೆ, ಭೂಮಿ ಇಷ್ಟ ಈ ನಮ್ಮ ಹತ್ರ ಇದೆ ಅಂತ. ಹಂಗೆ ಅವ್ರು ಯಾವುದೇ ಕಾರಣಕ್ಕೂ ಅಲ್ಲಿರೋ ಯಾವ ಕಾಂಟೆಸ್ಟನ್ನು, ನಿಜ ಹೇಳ್ತಿದ್ದೀನಿ, ಯಾರನ್ನ ಯಾರೂ ನಂಬಲ್ಲ, ಸುಮ್ಮನೆ ನಾಟಕ ಆಡ್ತಾ ಇದ್ದಾರೆ. ಯಾಕೆ ಅಂದರೆ ಈಗ ಗೆಲ್ಬೇಕಾದ್ರೆ ಎಲ್ಲರ ಬೆಂಬಲ ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಬೇಕಾದಾಗ ಅಲ್ಲಿ ಬೇಳೆ ಬೇಯಿಸ್ಕೊಳ್ತಾರೆ, ಇಲ್ಲಿ ಬೇಕಾದಾಗ ಇಲ್ಲಿ ಬೇಳೆ ಬೇಯಿಸ್ಕೊಳ್ತಾರೆ. ಆ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಹೊಂದ್ಕೊಂಡಂತರ ನಟನೆ ಮಾಡ್ತಾರೆ. ಬಟ್ ಎಲ್ಲರ ಕಾನ್ಸೆಪ್ಟ್ ಒಂದೇನು, ಅವ್ರನ್ನ ತುಳಿದಾದ್ರೂ ಸರಿ ನಾನು ಗೆಲ್ಲಬೇಕು ಅನ್ನೋ ಒಂದು ಮನಸ್ಸಿದೆ. ಮನುಷ್ಯ ಗೆಲ್ಲೋದು ತಪ್ಪಲ್ಲ, ಬಟ್ ಗೆಲ್ಲೋ ಕಾನ್ಸೆಪ್ಟ್ ಇಟ್ಕೊಳ್ಳೋದು ತಪ್ಪಲ್ಲ. ಗೆಲ್ಲೋ ಕಾನ್ಸೆಪ್ಟ್ನಲ್ಲಿ ಎದುರುಗಡೆ ಇರ್ತ ವ್ಯಕ್ತಿನ ಸೋಲ್ಸಿ ನಾನು ಗೆಲ್ಲುತ್ತೀನಿ ಅನ್ನೋದಕ್ಕಿಂತ ನಾನು ಗೆಲ್ತೀನಿ ಅನ್ನೋದಷ್ಟೇ ಇಟ್ಕೊಳ್ಬೇಕು ಕಾನ್ಸೆಪ್ಟ್ ಅಂತ ನನ್ನ ಭಾವನೆ. ತಾರೆ ಸ್ವಾಮೀಜಿ ಬಂದು ಪ್ರತಾಪ್ ಅವರು ಆಲ್ರೆಡಿ ಅವ್ರ ತಂದೆ ತಾಯಿಯಿಂದ ಆ ಜೀವನಕ್ಕೋಸ್ಕರನೋ ಮತ್ತೊಂದು ಯಾವುದೋ ಒಂದು ವಿಚಾರಕ್ಕೆ ದೂರ ಇದ್ದಾರೆ. ಆ ದೂರ ಇರ್ತಕ್ಕಂಥ ಹುಡುಗನ್ನ ಮತ್ತೆ ಅವರು ತಾಯಿ ತಂದೆ ಜೊತೆನಲ್ಲಿ ನೀನು ಹೋಗಬೇಡ ಅನ್ನೋ ಒಂದು ಮಾತು ಆ ಸ್ವಾಮೀಜಿ ಬಾಯಿಂದ ಬಂತು. ಅದು ನಮಗೆ ನಿಜವಾಗ್ಲೂ ಇಷ್ಟವಾಗದಿರೋ ವಿಚಾರ. ಯಾವುದೇ ಮಕ್ಕಳನ್ನು ಏನೇ ವಿಚಾರ ಬಂದರೂ, ಏನೇ ವಿಚಾರ ಮನೇಲಿ ಹೋದರೂ ಸಹ ಜಗಳಗಳು ಬರ್ಬೋದು, ಮತ್ತೊಂದು ಬರ್ಬೋದು, ಏನೇ ಬರ್ಬೋದು, ತಂದೆ ತಾಯಿ ಜೊತೆನಲ್ಲಿ ಬದುಕು ಅಂತಕ್ಕಂಥದ್ದನ್ನ ಹೇಳಬೇಕೇ ವಿನಃ ನೀನು ತಂದೆ ತಾಯಿ ಹತ್ರಕ್ಕೆ ಹೋಗಿ ಹೊಲಸಾಗ್ತೀಯಾ, ದೂರ ಇದ್ದು ತೊಲೆ ಆಗ್ತೀಯ ಅಂತ ಕೇಳ್ತಾರೆ ಗುರೂಜಿಯವರು. ಇಂತಹ ಮಾತು ಕೇಳಿದಾಗ ಆ ಹುಡುಗನ ಮನಸ್ಸು ಎಷ್ಟು ನೋವಾಗಿರ್ಬೋದು. ಆ ಒಂದು ನೋವು ಪಟ್ಟು ಆ ಹುಡುಗ ಆ ತರಹ ಊಟ ಬಿಟ್ಬಿಟ್ಟು ನೋವು ತಿಂದು ಆ ಒಂದು ಅಸ್ವಸ್ಥತೆಗೆ ಬಂದಿದ್ದಾರೆ ಅಂತ ಒಂದು ನನ್ನ ಭಾವನೆ.
ನನಗೆ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ತಗೋತಾರೆ ಅನಿಸುತ್ತೆ.
ಯಾರಾದ್ರೂ ಒಬ್ರು ವಿನ್ ಆಗೋದಾದ್ರೆ ಯಾರು ಗೆಲ್ಬೋದು?
ವರ್ತೂರ್.
ಏನಕ್ಕೆ ಅಮ್ಮ?
ಅವರು ಅವರಾಗಿದ್ದಾರೆ ಅಲ್ಲಿ, ಆದಷ್ಟು ಏನು ಫೇಕ್ ಇಲ್ಲ. ಅವರು ಆಲ್ಮೋಸ್ಟ್ ಜನರಿಗೆ ಹತ್ರವಾಗಿದ್ದಾರೆ. ನಮಗೆಲ್ಲ ಅವರು ಸ್ವಲ್ಪ ರೀಚ್ ಆಗ್ತಾರೆ.
ದಿನ
ಡ್ರೋನ್ ಪ್ರತಾಪ್ ಗೆಲ್ಲಬೇಕು.
ಏನಕ್ಕೆ?
ಅವ್ರು ತುಂಬ ಇನ್ನೋಸೆಂಟು, ಅಮಾಯಕ. ಅಲ್ಲಿರೋರೆಲ್ಲ ಅಲ್ಲಿ ಬಿಗ್ ಬಾಸ್ಗೆ ಅವರು ಹೋದಾಗಿಂದನೂ ಅವ್ರನ್ನ ತುಳಿಯೋಕ್ಕೆ ನೋಡ್ತಾವ್ರೆ. ಅವ್ರು ಸ್ವಲ್ಪ ಎದ್ ನಿಲ್ಲಕ್ಕೆ ಹೋದ್ರೆ ತುಳಿಯಕ್ಕೆ ನೋಡ್ತಾರೆ. ತುಂಬ ಒಳ್ಳೆಯವರು, ಏನಿತ್ತು ಅದನ್ನ ಪ್ರಾಂಪ್ಟಾಗಿ ಹೇಳ್ತಾರೆ. ಇನ್ನು ಜಗಳ ಮಾಡ್ತಾರೆ ಅಂತಂದರೆ ಅಲ್ಲಿ ನಡೆಯೋ ಸಿಚುವೇಶನ್ಗೆ ತಕ್ಕನಂಗೆ ಅವ್ರು ಜಗಳ ಮಾಡ್ತಾರೆ. ಅವರೇ ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ. ಇನ್ನು ಜಗಳಕ್ಕೆ ಹೋಗ್ತಾರೆ ಅಂದರೆ ಅವರು ತುಂಬ ಅವರಿಗೆ ಆ ಥರ ಎಲ್ಲ ಮಾತಾಡೋಷ್ಟು ಅವರೂ ಮಾತಾಡ್ತಾರೆ ಸರ್. ಅವರು ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಅಲ್ಲಿ ಯಾರೂ ಕಮ್ಮಿ ಇಲ್ಲ ಇರೋದ್ರಲ್ಲಿ. ಪ್ರತಾಪ್ ತುಂಬ ಒಳ್ಳೆಯವರು, ಪ್ರತಾಪೇ ಗೆಲ್ಲಬೇಕು.
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಮ್ಮ?
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಫ್ಯಾಮಿಲಿ ಬಗ್ಗೆ ಅವ್ರು ಏನೇನೋ ಹೇಳ್ತಾರೆ, ಅದೆಲ್ಲ ನಮಗೆ ಗೊತ್ತಿಲ್ಲ. ಅವರು ಅಲ್ಲಿ ನಾವು ಬಿಗ್ ಬಾಸ್ ಅಲ್ಲಿ ನೋಡೋದ್ರ ಪ್ರಕಾರ ವರ್ತೂರ್ ಸಂತೋಷ್ ಒಳ್ಳೆಯವರೇನೆ. ನಮ್ಗೇನು ಅವ್ರು ಕೆಟ್ಟವರು ಅಂತ ಏನು ಅನ್ಸಲ್ಲ, ಅವರು ಒಳ್ಳೆಯವರೇ ಸರ್.
ನಿಮ್ಮ ಪ್ರಕಾರ?
ಪ್ರತಾಪು ತಪ್ಪಿದ್ರೆ ವಿನಯ್, ಕಾರ್ತಿಕ್ ಮೂವರಲ್ಲಿ ಒಬ್ರು ಆಗ್ತಾರೆ.
ಯಾರಾದ್ರೂ ಒಬ್ರು ತಗೊಂಡೋದಾದ್ರೆ?
ಪ್ರತಾಪ್.
ಏನಕ್ಕೆ ಅಮ್ಮ?
ಅವ್ರೊಂದು ಸ್ವಲ್ಪ ಹಳ್ಳಿ ಕಡೆಯಿಂದ ಬಂದಿರೋರು, ಎಲ್ಲ ಥರ ಕಷ್ಟ ತಂದೆ ತಾಯಿ ಕಡೆಯಿಂದ ಎಲ್ಲ ನೋಡವ್ರೆ. ಆ ಒಂದು ಇದರಲ್ಲಿ ಇದು ಮಾಡಿಕೊಂಡು ಬರ್ಬೋದು, ಗೆಲ್ಲಬೇಕು.
ಅವ್ರು ಗೆಲ್ಬೇಕು.